ರಾಜ್ಯದ ರಾಷ್ಟ್ರೀಯ ನಾಯಕರು. ಇಂಥ ಪರಿಸ್ಥಿತಿನಲ್ಲಿ ಅಲ್ಲಿ ರಾಜ್ಯಸಭೆಯಲ್ಲಿ ನಮ್ಮ ರಾಜ್ಯದಲ್ಲಿ ಹಿಂಗಾಗಿದೆ, ಇಂಥ ಪರಿಸ್ಥಿತಿ ಇದೆ.
ಗೌರ್ಮೆಂಟ್ ನಡೆಸ್ತಾ ಇರೋದ್ರ ಕೈಲಿರೋದ್ ಬಿಟ್ಟು ವಿರೋಧ ಪಕ್ಷದವ್ರ ವಿಚಾರ ಈಗ ನೀವು
ಈಗ ನೀವು ವಿಷಯ ಡೈವರ್ಟ್ ಆಗೋದು ಬೇಡ, ಸಬ್ಜೆಕ್ಟ್ ಬನ್ನಿ.
ಮಾಜಿ ಪ್ರಧಾನಿಗಳು
ರೇವಣ್ಣ ಅವರೇ, ನೀವು ಕೊಬ್ಬರಿ ಬಗ್ಗೆ ಮಾತ್ರ ಸೀಮಿತಗೊಳಿಸಿ.
ದಯಮಾಡಿ
ನೀವಿಬ್ಬರು ಕೂಡ
ಕೇಂದ್ರ ಸರ್ಕಾರಕ್ಕೆ ನಾವೇ
ನೀವು MP ಆಗಿದ್ದೀರಪ್ಪ,
ನೀವೇನ್ ಮಾಡ್ತೀರಿ?
ನೀವು ಕೊಬ್ಬರಿ ಬಗ್ಗೆ ಮಾತಾಡಿದ್ರೆ ಅದು ಬಿಟ್ಟು ಯಾಕೆ ಸಬ್ಜೆಕ್ಟ್ ಚೇಂಜ್ ಆಗ್ತೀರಿ?
ನಿಮ್ ಮಗನೇ
ನಿಮ್ ಮಗನೇ
MP ಅಲ್ವೇನ್ರಿ?
ನೀವು ಕೂತ್ಕೊಳ್ತಾರೆ. ನೀವು ಫ್ರಂಟ್ ಲೈನ್
ಕೇಳ್ರಿ ಪ್ರಜ್ವಲ್ಗೆ.
ಅಲ್ಲಿ ಮಾತಾಡಿದ್ರೆ
ನಿಮ್ ಮಗನೇ MP ಆಗಿದ್ದಾರೆ.
ಇವ್ರ ಮಗನೇ
ವಿಚಾರ ವಿರೋಧ ಪಕ್ಷದವ್ರು ಕೇಳ್ತೀರಲ್ಲ.
ಒಂದೇ
ರೇವಣ್ಣ ಸಬ್ಜೆಕ್ಟ್ ಅಲ್ಲಿ ಮಾತಾಡಿ, ಆಯ್ತು ಕೂತ್ಕೊಳ್ಳಿ.
ನಾವು ಮಾತಾಡ್ಬೇಕಂತೆ.
ಅಲ್ಲ,
ರಂಗನಾಥ್,
ಜಿಲ್ಲೆಯಿಂದ
ರೇವಣ್ಣ ಸರ್, ಸರ್
ಈಗ ಪಾರ್ಲಿಮೆಂಟ್ ನಡೀತಾ ಇದೆ,
ಕೂತ್ಕೊಳ್ಳಿ ಬಾಲಕೃಷ್ಣ.
ಅಧ್ಯಕ್ಷರೇ, ಒಂದು ಕಾಲದಲ್ಲಿ karnataka ದಿಂದ 28ಕ್ಕೆ 28 ಗೆದ್ದು ಹೋಗ್ತಿದ್ರಲ್ಲ Congress ನಿಂದ. Karnataka ನೀರಾವರಿ ಯೋಜನೆ ಯಾವತ್ತಾದ್ರು ಮಾತಾಡಿದ್ರ?
ಈಗ ಈ ಕೊಬ್ಬರಿ ಬಗ್ಗೆ ಮಾತ್ರ ರಾಜ್ಯಕ್ಕೆ
ಎಲ್ಲ ಚರ್ಚೆ
ಈಗ
ನೀವು ಕೊಟ್ಟಿದ್ದೀರಿ karnataka ಕ್ಕೆ, Karnataka ರೈತ ನೀವು ಎಲ್ಲ ನಾವೇ ಮಾಡಿದ್ದು ಮಾತಾಡ್ಬೇಡಿ.
ನೀವು ಕೂತ್ಕೊಳ್ಳಿ.
ಕೂರಪ್ಪ.
ಎಲ್ರಿಗೂ ಕೊಡುಗೆ ಐತೆ. ನೀವು ಕೂತ್ಕೊಳ್ಳಿ ಸರ್, ಆಯ್ತು.
ಈಗ ಕೊಬ್ಬರಿ ಬಗ್ಗೆ
ನೀರಾವರಿ ಬಗ್ಗೆ ಮಾತಾಡಲ್ಲ
ಈಗ ಕೊಬ್ಬರಿ ಬಗ್ಗೆ ಚರ್ಚೆ ರೇವಣ್ಣ ಅವರು ಮಾತಾಡಿಲ್ವಾ? ನಮ್ಮ ಮುಂದೆ
Congress ಏನು ಮಾಡೇ ಇಲ್ಲ, ಎಲ್ಲ ಇವರೇ ಮಾಡಿರೋದು. Congress ಏನು ಆಗಿಲ್ಲ.
ಏ ನೀವು ಯಾಕೆ ಮಾತಾಡ್ತೀರ? ಅಲ್ಲಿ ಕೂತ್ಕೊಳ್ಳಿ ನೇಮಿರಾಜ್.
ಒಬ್ಬ ಲೀಡರ್ ಆಗಿ
ರಂಗನಾಥ್ ಕೂತ್ಕೊಳ್ಳಿ.
ಕೂತ್ಕೊಳ್ಳಿ, ಬಾಲಕೃಷ್ಣ ಕೂತ್ಕೊಳ್ಳಿ.
ನಿಮ್ಗೆಲ್ಲ
ರೇವಣ್ಣವರು ಮಾತಾಡಿ, ರೇವಣ್ಣವರು ಮಾತಾಡಿ, ರೇವಣ್ಣ ನಾರಾಯಣ ಸ್ವಾಮಿ ಅವ್ರು ಕೂತ್ಕೊಳ್ಳಿ ಅಲ್ಲಿ.
NDRF ನಿಯಮಗಳು ನಾವಾ
ಆಯ್ತು ಕೂತ್ಕೊಳ್ರಿ.
ರೇವಣ್ಣ ಅವರೇ,
ಎಲ್ಲ ಉತ್ತರ karnataka ಉತ್ತರ karnataka ಅಂತೀರಿ, ಉತ್ತರ karnataka ಸುದ್ದಿಯೇ ಇಲ್ಲ. ಉತ್ತರ karnataka
ಈ ರಾಷ್ಟ್ರದ ಡ್ಯಾಮ್ನೆಲ್ಲ ನೀವೇ ಕಟ್ಟಿದ್ರ? ಈ ದೇಶದ ಕಾರ್ಖಾನೆ ಎಲ್ಲ ನೀವೇ ಮಾಡಿದ್ರ?
ರೇವಣ್ಣ ಅವರು ಮಾತಾಡಿ, ಸಬ್ಜೆಕ್ಟ್ ಬೇಗ.
ಸ್ವಲ್ಪ ಕುಂತ್ಕೊಳ್ಳಿ, ದಯವಿಟ್ಟು ಕುಂತ್ಕೊಳ್ಳಿ.
ಸಬ್ಜೆಕ್ಟ್ ಮಾತಾಡಿ. ರೇವಣ್ಣ ಅವರೇ,
ಅದನ್ನ ನೋಡಕ್ಕೆ ತಯಾರಿಲ್ಲ.
ರೇವಣ್ಣ ಅವರು ನೀವು ಮಾತಾಡಿ.
ಸರ್, ಯಾರು ಸರಿ.
ಏ, ನೀವು ಯಾಕೆ ಅವ್ರಿಗೆ ಉಪದ್ರ ಮಾಡ್ತೀರಿ?
ಈಗ
ರೇವಣ್ಣವ್ರಿಗೆ ತೊಂದರೆ ಮಾಡ್ತೀರಿ ನೀವು. ಅವ್ರು ಮಾತಾಡಿ, ಕೂತ್ಕೊಳ್ಳಿ.
ಈಗ ಸ್ವಾಮಿ
ಬೇಡ, ಉತ್ತರ ಬೇಡ, ಮತ್ತೆ ಚರ್ಚೆ ಬರ್ತದೆ.
ಮಂತ್ರಿಗಳೇ, ಸ್ವಲ್ಪ ಕೂಡ್ರಿ ಮಂತ್ರಿಗಳೇ.
ಒಂದೇ ನಿಮಿಷ.
ರೇ ಮಂತ್ರಿಗಳೇ, ದಯಮಾಡಿ ದಯಮಾಡಿ ಒಂದು ನಿಮಿಷ ಕೂಡಿ, ದಯಮಾಡಿ ಪ್ಲೀಸ್. ಅಧ್ಯಕ್ಷರೇ, ನಾನು 1.5 ಗಂಟೆ ಆಯ್ತು ಇದನ್ನ ನೋಡ್ತಾ, ನನಗೆ ಅರ್ಥ ಆಗ್ತದೆ, ಅವರ ಸಮಸ್ಯೆಗಳು ನನಗೆ ಅರ್ಥ ಆಗ್ತದೆ. ದಯಮಾಡಿ ತಾವು ಅಧ್ಯಕ್ಷರು, ನಾನು ಕಳಕಳಿಯ ಮನವಿ ಮಾಡ್ತೇನೆ, ಇಂಥ ಗಂಭೀರವಾದಂತಹ ಸಮಸ್ಯೆನ ತಾವಿಲ್ಲ ರೂಲ್ 69ಗಾರು ಕನ್ವರ್ಟ್ ಮಾಡಿ, ಇಲ್ಲ ಅರ್ಧ ಗಂಟೆ ಕಾಲ 1 ಗಂಟೆ ಕಾಲ ಚರ್ಚೆಗಾರು ಅವಕಾಶ ಕೊಡಿ. ಶೂನ್ಯ ವೇಳೆಯಲ್ಲಿ ಮಾಡಿ. ನೋಡಿ, ನಾನು ಈ ಬರಗಾಲದ ಬಗ್ಗೆ ಮಾತಾಡಬೇಕು ಅಂತ ಹೇಳಿ 2 ದಿವಸದಿಂದ ಕಾಯ್ತಾ ಇದ್ದೇನೆ, ನನಗೇನು ಅವಕಾಶ ಸಿಗ್ತಾ ಇಲ್ಲ. ಮತ್ತೆ ನಾವು ಏನ್ ಮಾತಾಡ್ಬೇಕು ಈ ತರ ಆದ್ರೆ?
ಓಕೆ,
ಇಲ್ಲ ಅಂದ್ರೆ ಬೇಡ ಅಂತ ಹೇಳಿ ನಾನು ನಾಳೆಯಿಂದ ಸದನಕ್ಕೆ ಬರಲ್ಲ, ಯಾಕಂದ್ರೆ
ಈಗ ಆಯ್ತು.
ಮಾನ್ಯ ಅಧ್ಯಕ್ಷರೇ,
ಚರ್ಚೆ ಮಾಡ್ಲಿಕ್ಕೆ ಕೊಡಿ.
ಈಗ
ನಿಯಮಾವಳಿನೇ
ಪಾಯಿಂಟ್ ಆಫ್ ಆರ್ಡರ್.
ಅಧ್ಯಕ್ಷರೇ, ನೀವು ರೇವಣ್ಣ ಅವ್ರು ಮಾತಾಡಕ್ ಬಿಟ್ಟು ಅವ್ರನ್ನ ಯಾರನ್ನೂ ಆಡಳಿತ ಪಕ್ಷ
ಈಗ ಈ ಇಬ್ರು ಕೂಡ ಇದನ್ನು ಝೀರೋ ಅವರ್ ತಂದಾಗ ನಾನು ಹೇಳಿದೆ, ಝೀರೋ ಅವರು ಬೇಡ, ನಾವು ಬೇರೆದಂತೆ ಕೊಲ್ಲುವಂತ ಹೇಳಿ. ಇಲ್ಲ, ನಮ್ಗೆ ಝೀರೋ ಅವರಲ್ಲೇ ಕೊಡಿ, ಝೀರೋ ನಾವು ಬೇಗ ಮುಗಿಸ್ತೇವೆ ಅಂತೇಳಿ ನೀವೇ ಸದಸ್ಯರು ಕೇಳುದು.
ದಯವಿಟ್ಟು
ಆದ ಕಾರಣ ರೇವಣ್ಣ ಅವರು ಬೇಗ ನೀವು ಪುಷ ಪ್ರಸ್ತಾವಿಸಿ, ಅದಾಗ ಬೇಗ ಮುಗಿಸಿ.
ಈಗ ಮುನಿಯಪ್ಪ ಸಾಹೇಬ್
ಅಧ್ಯಕ್ಷರೇ, ಒಂದೇ ನಿಮಿಷ.
ಒಂದ್ ನಿಮಿಷ, ಮುನಿಯಪ್ಪ ಮಾತಾಡ್ತಾ ಆಯ್ತು.
ಒಂದೇ ನಿಮಿಷ.
ಈಗ
ಆಯ್ತು.
69 ಕನ್ವರ್ಟ್ ಮಾಡಿ ಎಲ್ಲ ಮಾತಾಡ್ತೀವಿ ಅವಾಗ.
ಮುನಿಯಪ್ಪ ಸಾಹೇಬ್ರೆ ಮಾತಾಡ್ತೀರಾ?
ನನಗೆ ಅಲೌ ಮಾಡಿ. Please permit me to speak on drought.
Muniyappa ಸಾಹೇಬ್ರೆ ಮಾತಾಡ್ತೀರಾ?
ಇದೆಲ್ಲ
ಈಗ
ಮುನಿಯಪ್ಪನವರೇ ಮಾತಾಡ್ತೀರಾ?
ನಾನು ಹೆಚ್ಚಿನ ಟೈಮ್ ತೆಗೆದುಕೊಳ್ಳೋದಿಲ್ಲ. ನಾವಾಗಲಿ ಆ ಕಡೆ ಆಗಲಿ ತಮ್ಮ ಅನುಮತಿ ಯಾರು ಕೊಡ್ತೀರೋ ಅವರು ಮಾತಾಡುವಂಥ ವ್ಯವಸ್ಥೆ ಆದಾಗ ಗೌರವವಾಗಿ ಗಂಭೀರವಾಗಿ ಈ ಸದನ ನಡೀತದೆ. ಅವ್ರಿಗೆ ಹೇಳಿದ್ರೆ ಅವ್ರು ಮಾತಾಡಬೇಕು, ನಮಗೆ ನಾವು ಮಾತಾಡಬೇಕು. ಮಧ್ಯದಲ್ಲಿ ಅವರಾಗಲಿ ನಾವಾಗಲಿ ಬೇರೆ ಮಾತಾಡಿದರೆ ಸದನದ ಗಂಭೀರತೆ ಹೋಗ್ತದೆ. ಮಾನ್ಯ ಮಾಜಿ ಮುಖ್ಯಮಂತ್ರಿಗಳು ಕುಮಾರಸ್ವಾಮಿ ಅವರು ಒಂದು ಪ್ರಶ್ನೆಯನ್ನು ಎತ್ತಿದರು.
ನಾವು ಸಾಕಷ್ಟು ಜನ ಎಂಪಿಗಳು ಗೆದ್ದೋಗಿದ್ದಂಥ ಕಾಲದಲ್ಲಿ Congress ಪಕ್ಷದವರು ನೀರಾವರಿ ವಿಷಯದಲ್ಲಿ ಒಂದು ದಿನ ಕೂಡ ಚಕಾರ ಎತ್ತಿಲ್ಲ ಅಂತ. ದಯವಿಟ್ಟು ತಾವು ವಾಪಸ್ ತಗೋಬೇಕು. ತಾವು ಕೂಡ ಲೋಕಸಭಾ ಸದಸ್ಯರಾಗಿದ್ದೀರಿ, ಈ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದೀರಿ ಹಲವಾರು ಸಾರಿ. ಪ್ರತಿ ಸಂದರ್ಭದಲ್ಲಿ ಕೂಡ, ಪ್ರತಿ ವರ್ಷದಲ್ಲಿ ಕೂಡ ನೀರಿನ ವಿಷಯ ಕಾವೇರಿದಾಗಲಿ ಅಥವಾ ಯಾವುದೇ ಒಂದು ವಿಷಯ ಬಂದಾಗ ಎಲ್ಲ ಪಾರ್ಟಿ ಡೆಲಿಗೇಷನ್, ನಾನು ಪಕ್ಷಾತೀತವಾಗಿ ಹೇಳ್ತಾ ಇದ್ದೀನಿ, ಸರ್ಕಾರ ನಡೆಸ್ತಿದ್ದಾಗ BJP ಯವರಾಗಲಿ, ನಾವು ಸರ್ಕಾರ ನಡೆಸ್ತಿದ್ದಾಗ ಅವರು ನಾವೆಲ್ಲ ಒಟ್ಟಿಗೆ ಹೋಗಿ ನೀರಾವರಿ ವಿಷಯಗಳಲ್ಲಿ karnataka ರಾಜ್ಯದ ಎಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡಿ. ಒಂದು ಸಂದರ್ಭ ಮಾನ್ಯ ಪ್ರಧಾನಮಂತ್ರಿಗಳು ಮೋದಿಯವರಿದ್ದಂಥ ಕಾಲದಲ್ಲಿ, ಮುಖ್ಯಮಂತ್ರಿಗಳಾಗಿ ಸಿದ್ದರಾಮಯ್ಯನವರು ಹಿಂದೆ ಇದ್ದಂಥ ಕಾಲದಲ್ಲಿ ನಾವೊಂದು ಡೆಲಿಗೇಷನ್ ಹೋದ್ವಿ. ಮೋದಿಯವರು ಪ್ರಧಾನಮಂತ್ರಿಗಳು, ಸರ್ಕಾರ BJP ನಡೆಸ್ತಾ ಇದ್ದಾರೆ, ಸಮಯ ಕೊಟ್ಟಿದ್ರು. ಅದು ಮಹದಾಯಿತು. ಇಲ್ಲಿ ಒಂದೇ ವಿಷಯ, ಒಂದೇ ಇಲ್ಲ
ಇದಕ್ಕೆ ಇಟ್ಬಿಡಿ ಅಧ್ಯಕ್ಷ, ಅಧ್ಯಕ್ಷ ನೀರಾವರಿಗೆ ಇಟ್ಬಿಡಿ. ಇವ್ರೇನ್ ಮಾಡೋರು
ಈಗ
ಅಲ್ಲಲ್ಲ ದೇವೇಗೌಡ್ರೆ,
ಅವ್ರ ಚರ್ಚೆ ಮಾಡಿ, ಇದೇ ಮಾಡಿ.
ಈಗ ಒಬ್ಬೊಬ್ಬರು ನೀವು ಒಂದೊಂದು ಒಬ್ಬೊಬ್ಬರು ಮಾತಾಡ್ತೀರಿ, ಏನಾಗ್ತದೆ ಅದಕ್ಕೆ ಸಂಬಂಧಪಟ್ಟಾಗೆ? ಸಚಿವರ ಬೇಗ ಮುಗಿಸಿ, ನೀವು ಬೇಗ ಮುಗಿಸ್ಬಿಡಿ. ಅದೇ ಪ್ರಾಬ್ಲಮ್ ನೋಡಿ, ಪ್ರಾಬ್ಲಮ್ ನೀವು ಒಂದರಿಂದ ಒಂದಕ್ಕೆ ಹೋಗ್ತದೆ.
ಅಲ್ಲಲ್ಲ ಅಲ್ಲಲ್ಲ, ಇದು ಸದನ.
ನೀವು ಸರ್ಕಾರ ನಡೆಸೋ ಜವಾಬ್ದಾರಿ ನಿಮ್ಗಿದೆ ಅಲ್ಲ,
ಅಧ್ಯಕ್ಷರೇ, ಸದನದಲ್ಲಿ ನಾನು ನಿಮ್ಮ ಅನುಮತಿ ತಗೊಂಡಿದ್ದೀನಿ, ನಾನು ನಿಮ್ಮ ಅನುಮತಿ ತಗೊಂಡು ಮಾತಾಡ್ತಾ ಇದ್ದೀನಿ.
ಅದ್ ಅಲ್ಲಿಗೆ ಹೇಳ್ರಿ, ಕುಮಾರನಿಗೆ ಹೇಳಿ ಅಲ್ಲಿ.
ಎಲ್ಲ ಮಾಡಿದ್ದಾರೆ.
ನೀವು ಅನುಮತಿ ಇಲ್ಲ ಅಂದ್ರೆ ಕುಂತ್ಕೊಂತೀನಿ ನಾನು, ಡಿಸಿಪ್ಲಿನ್ ಇದ್ದೀನಿ ನಾನು.
ಕೂತ್ಕೊಳ್ಳಿ ಅವರು.
ನಾವು ಹೋದಾಗ ಗೋವಾ ಸರ್ಕಾರವನ್ನ, ಗೋವಾದಲ್ಲಿ ನಮ್ಮ ಸರ್ಕಾರ ಇದೆ,
ಈಗ
ಅಧ್ಯಕ್ಷರೇ, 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 ನಾನು ಮುನಿಯಪ್ಪನವ್ರಿಗೆ ಒಂದು ಮಾತು ಹೇಳಲಿಕ್ಕೆ ಬಯಸ್ತೇನೆ.
ಗೋವಾದಲ್ಲಿ ಅವರ ಸರ್ಕಾರ ಇದೆ, ನಾವು ವಿರೋಧ ಪಕ್ಷದಲ್ಲಿ ಇದ್ದೀವಿ. ಪ್ರಧಾನಮಂತ್ರಿಗಳು ನೀವು ಅವರಿಗೆ ಹೇಳಿ ಅಂತ ಹೇಳ್ತಾರೆ
ಈಗ ಕೊಬ್ಬರಿ ಬಗ್ಗೆ ಚರ್ಚೆ ಮಾಡೋ ಬೇರೆ ವಿಷಯ ಚರ್ಚೆ ಮಾಡ್ತಿದ್ದೇವಲ್ಲ, ಎಂತಕ್ಕೆ ಇದು?
ನೋಡಿ. ಎಲ್ಲ ಅಲ್ಲ ಅಶ್ವತ್ಥನಾರಾಯಣ ಅವರೇ,
ರೇವಣ್ಣವರೇ ತಾವು ಮಾತಾಡಿ, ಮಾತಾಡ್ರಿ ರೇವಣ್ಣವರು ಸರ್.
ಒಂದು ನಿಮಿಷ, ನಾನು ಮಧ್ಯದಲ್ಲಿ ಪ್ರಯತ್ನ ಮಾಡಿದೆ.
ಅಲ್ಲಲ್ಲ ಸಚಿವರು ಕೂತ್ಕೊಳ್ಳಿ, ಸಚಿವರೇ
ನಾನು ಒಂದು ನಿಮಿಷ ಅಲ್ಲಲ್ಲ,
ಈಗ
ಅಶ್ವತ್ಥ ನಾರಾಯಣ ನೀವು ಕೂತ್ಕೊಳ್ಳಿ.
ಅವ್ರು ಮಾತಾಡೋದಕ್ಕೆ ಇಲ್ಲ.
ಈಗ ಪರಸ್ಪರ ಒಬ್ಬರೊಬ್ಬರು ಮಾತಾಡೋದಕ್ಕೆ ನೀವು ಉತ್ತರ ಕೊಡ್ಕೊಂಡು ಹೋದ್ರೆ ಇದು ಮುಗಿಲಿಕ್ಕಿಲ್ಲ ವಿಚಾರ ಸಂಬಂಧಪಟ್ಟ ಹಾಗೆ.
ಶಾಸಕರೇ ದಯವಿಟ್ಟು ಕೂತ್ಕೊಳ್ಳಿ. ಅವ್ರು ಮಾತಾಡೋದ್ ಮಧ್ಯದಲ್ಲಿ ನಾನು
ಈಗ
ಮುಗಿಯಲ್ಲ, ನೀವು ಕಂಟ್ರೋಲ್ ಮಾಡಕ್ಕಾಗಲ್ಲ.
ಅನುಮತಿ ಪಡೆದಿದ್ದೇನೆ, ನಾನು ಅನುಮತಿ ಪಡ್ತೀನಿ, ಒಂದ್ ನಿಮಿಷ ಮಾತಾಡ್ತೇನೆ.
ಸಚಿವರೇ ಒಂದ್ ಸೆಕೆಂಡ್ ಮುಗೀತಾ ಈಗ, ಒಂದ್ ಸೆಕೆಂಡ್ ಮುಗಿಸಿ.
ನಾನು ಇಷ್ಟೇ ಹೇಳ್ತೇನೆ,
ಆಯ್ತು, ಒಂದ್ ವಿಷಯ ಅಂತ ಆಯ್ತು, ನೀವು ಕೂತ್ಕೊಳ್ಳಿ, ಮುಗಿಸ್ತಾರೆ ಈಗ ಸರ್, ಬೇಗ ಮುಗಿಸಿ ಸರ್.
ಸರ್ಕಾರ
ಆಯ್ತು ಕೂತ್ಕೊಳ್ಳಿ ಅಶ್ವಥ್, ಕೂತ್ಕೊಳ್ಳಿ ನೀವು.
ಬೇರೆಯವ್ರಿಗೆ ಯಾರಿಗೂ ಅದೇ ರೀತಿ ಬಿಡಲ್ಲ.
ಈಗ
ಅವರಿಗೆ ಸಚಿವರಾಗಿ
ಅಡಚಣೆ ಮಾಡ್ತಾರೆ, ನಮ್ಮವ್ರಿಗೆ ಯಾರಿಗೂ ಮಾತಾಡೋದು ಬಿಡಲ್ಲ. ಇವ್ರು ಮಾತಾಡ್ತಾರೆ, ನಾವ್ ಯಾಕೆ
ಎಲ್ಲರಿಗೂ ಅಲ್ಲಿ ಮಾತಾಡ್ತಾರೆ, ಜಾಸ್ತಿ ಮಾತಾಡಿ ಈಗ ಬೇಗ ಮುಗಿಸಿ ಸಚಿವರೇ.
ನಮ್ಮಲ್ಲಿ ಬಿಡೋ ಪ್ರಶ್ನೆನೇ ಇಲ್ಲ. ಬೇರೆ ಸಬ್ಜೆಕ್ಟ್ ಹೋಗ್ತಾ
ಅವ್ರು ನೀವು ಬೇಗ ಹೇಳಿ ಮುಗಿಸಿ.
ಮಾತಾಡ್ತಾ ಮಾತಾಡ್ತಾ ಇದ್ರೆ ನಾನು ಕುಂತ್ಕೊಳ್ತೇನೆ, ನನಗೆ ಅನುಮತಿ ಕೊಟ್ಟಿದ್ದೆ, ನನಗೆ ಅನುಮತಿ ಕೊಟ್ಟಿದ್ದೆ.
ನೀವು ಹೇಳಿ, ನೀವು ಹೇಳಿ. ಆಯ್ತು, ಮಾತಾಡಿ,
ವಿರೋಧ ಪಕ್ಷದ ನಾಯಕರು ಅಶ್ವಥ್ ನಾರಾಯಣ ಅಶೋಕ್ ಅವರ
2 ನಿಮಿಷ ಬಿಡೋಣ, ಮಾತಾಡ್ಲಿ, ಮುಗಿತದೆ.
ಬೇಗ ಮಾತಾಡಿ ಮುಗಿಸಿ.
ಮಾನ್ಯ ಮಾಜಿ ಮುಖ್ಯಮಂತ್ರಿಗಳು,
ಮಾತಾಡ್ಲಿ. ಅಲ್ಲ ವಿರೋಧ
ನಾವು 28 ವರ್ಷ ಪಾರ್ಲಿಮೆಂಟ್ ಅಲ್ಲಿ
ಸತ್ಯ ಕೇವಲ ಭಯ.
ಅಲ್ಲಲ್ಲ, ಈ ಕೊಬ್ಬರಿಗೆ ಸಂಬಂಧಪಟ್ಟಾಗ ಏನಾಗಿದೆ ಮಾತಾಡಿ.
ನೀವು ಪ್ರತಿಯೊಂದು
ರೇವಣ್ಣ ಅವರು ಮಾತಾಡಿ. ಆಯ್ತು,
ಮಾತಾಡ್ಲಿ ಬಿಡಿ, 2 ನಿಮಿಷ ಏನಾಗುತ್ತೆ?
ಸುಮ್ಮನೆ ನಾನು ಮಾತಾಡಿ ಕಳ್ಕೊಂಡ್ಬಿಡ್ತೀನಿ.
ನೀವು ಕೂತ್ಕೊಳ್ಳಿ. ಈಗ
ಪ್ರತಿ ಹಂತದಲ್ಲಿ
ರೇವಣ್ಣ ಅವ್ರು ಮಾತಾಡಿ.
ತಾಂಡವ್ರೆ
ರೇವಣ್ಣವರೇ,
ರೇವಣ್ಣ ಅವರೇ
ಸರ್ ಕೂತ್ಕೊಳ್ಳಲ್ಲ
ಅಣ್ಣ ಸತ್ಯ ಹೇಳಿ ಬಿಡೋಣ, ಮಾತಾಡ್ಲಿ ಬಿಡೋಣ.
ನಾನು ಇಷ್ಟೇ ಹೇಳ್ತೇನೆ, ನಾವು ಪಾರ್ಲಿಮೆಂಟ್ ಅಲ್ಲಿ 28 ವರ್ಷ ಇದ್ದೆ.
ಮಾತಾಡಿದ್ದೀರಿ.
ಸರ್, ಕೂತ್ಕೊಳ್ಳಿ ಸರ್ ಒಂದ್ ನಿಮಿಷ.
ಮಾನ್ಯ ಮಾಜಿ ಮುಖ್ಯಮಂತ್ರಿಗಳಿಗೆ ನಾನು ವಿಷಯ ತಿಳಿಸಕ್ಕೆ ಇಷ್ಟಪಡ್ತೀನಿ.
ಮುನಿಯಪ್ಪನವರೇ, ಮುನಿಯಪ್ಪ
ನೀರಾವರಿ ವಿಷಯಗಳಲ್ಲಿ ಸರ್ಕಾರ ನಮ್ಮದಿರಲಿ, BJP ಯವರಿರಲಿ, Congress ಪಕ್ಷ ಸಕ್ರಿಯವಾಗಿ ಎಲ್ಲಾ ವಿಷಯಗಳಲ್ಲೂ ಭಾಗವಹಿಸಿದ್ದೀವಿ, ಮನವಿ ಮಾಡಿದ್ದೀವಿ.
ಓಕೆ,
ಮಾನ್ಯ ಮಾಜಿ ಮುಖ್ಯಮಂತ್ರಿಗಳು ಹೇಳಿದ್ರಲ್ಲ, ನೀವು ಚಕಾರ ಇತ್ತಿಲ್ಲ ಅನ್ನೋದು, ಅದು ವಾಪಸ್ ತಗೋಬೇಕಂತ ಹೇಳಿದ್ವಿ.
ಆಯ್ತಾ?
ನಮಸ್ಕಾರ.
ಆಯ್ತು ರೇವಣ್ಣ ಅವರೇ, ಈಗ ನನ್ನ ದಯವಿಟ್ಟು ನನ್ನ ಎಲ್ಲ ರಿಕ್ವೆಸ್ಟ್, ನಿಮ್ಗೆ ನಿಜವಾಗಿ ಕೊಬ್ಬರಿ ರೈತರ ಮೇಲೆ ಸ್ವಲ್ಪ ಅದು ಕಾಳಜಿ ಇದ್ರೆ ನೀವು ಪರಸ್ಪರ ಒಬ್ಬರೊಬ್ಬರು ಮಾತಾಡೋದಕ್ಕೆ ನೀವು ಮಾಡಿ ಹೋಗಿ.
ಅಲ್ಲ, ಒಂದೇ ನಿಮಿಷ ಸರ್, ಸರ್ ಒಂದ್ ನಿಮಿಷ ಆಗ್ಲೇ ಆಗ್ಲೇ ಸರ್.
ಇದು ಶೂನ್ಯ ವೇಳೆ, ಎಲ್ಲರಿಗೂ ಕೂಡ ಕೊಡ್ಲಿಕ್ಕೆ ಆಗುದಿಲ್ಲ.
ಸಭಾಧ್ಯಕ್ಷರೇ,
ನಿಮ್ಗೆ ಆನೆ ಏನು ಬೇಕಾದಲ್ಲಿ ಬಹುಶಃ ಮುಂದಿನ ವಾರ ಅರ್ಧ ಗಂಟೆ ಚರ್ಚೆ ಇದಕ್ಕೆ ನಾನು ಮೀಸಲಿಡ್ತೇನೆ.
ಆಯ್ತಾಯ್ತು, ಒಂದೇ ನಿಮಿಷ. ಮಾನ್ಯ ಸಭಾಧ್ಯಕ್ಷರೇ, ಈಗ ಒಂದ್ ನಿಮಿಷ.
ನಾನು ಇದನ್ನು ಶ್ರೀರಾಮಲ್ಲಿ ಕೊಟ್ಟಂತ ಸಂದರ್ಭದಲ್ಲೇ ಶಿವಲಿಂಗೇಗೌಡರಿಗೆ ಇವಾಗ ಹೇಳಿದೆ, ಇದು ಅರ್ಧ ಗಂಟೆ ಚರ್ಚೆ ಅಲ್ಲ, ನಮ್ಗೆ ಝೀರೋ ಅವರಲ್ಲೇ ಬೇಕು, ಅದರಲ್ಲೇ ಬೇಕು ಅಂತ ಹೇಳಿ.
ಮಾನ್ಯ ಸಭಾ ಒಂದ್ ನಿಮಿಷ ಮಾನ್ಯ ಸಭಾ
ಈಗ ಈ ರೀತಿ ಮಾಡಿ ನಾವು ಏನ್ ಮಾಡುದಿಲ್ಲಿ?
ಈಗ
ರೇವಣ್ಣ ಬೇಕು ಮುಗಿಸಿ ನಿಮ್ಮ ವಿಚಾರ ಏನಂತ ಹೇಳಿ.
ಆಯ್ತು. ಮಾನ್ಯ ಸಭಾಧ್ಯಕ್ಷರೇ, ನಮ್ಮ ಹಿರಿಯ ಸದಸ್ಯರು ಕೇಂದ್ರ ತಡೆ ಸರ್, ಸರ್
ಶೂನ್ಯ ವೇಳೆಯ ಶೂನ್ಯ ಸಾಧನೆ. ಆಯ್ತು, ಶೂನ್ಯ ವೇಳೆಯ ಶೂನ್ಯ ಸಾಧನೆ.
ಮಾನ್ಯ ಅಧ್ಯಕ್ಷರೇ, ಸ್ವಲ್ಪ ರಾಯರೆಡ್ಡಿ ಅವ್ರು ಸ್ವಲ್ಪ ಶಾಂತ ಆಗ್ಬಿಟ್ರೆ ಮುಗಿತೈತಿ ಸಭೆ ನಮ್ದಿನ.
ನೀವು
ಸರ್ ಒಂದ್ ನಿಮಿಷ. ಈಗ ಮುನಿಯಪ್ಪ ಸಾಹೇಬರು ಕೇಂದ್ರದಲ್ಲಿ ಮಂತ್ರಿ ಆಗಿದ್ದರು, ಅವ್ರ ಬಗ್ಗೆ ಗೌರವ ರೇ.
ಈಗ ಮತ್ತೆ ತಾವು ಕೊಬ್ಬರಿ ಬಗ್ಗೆ ಮಾತಾಡಿ.
ಅಲ್ಲ ರೀ, ಹೇಳಿದ್ಮೇಲೆ ಕಡ್ತಕ್ ಹೋಗಿದೆ. ಈಗ ನೀರಾವರಿ ಬಗ್ಗೆ ದೇವೇಗೌಡರು 91 ವರ್ಷ ರಾಜ್ಯಸಭೆಯಲ್ಲಿದ್ರು.
ಈಗ ಹಾಗಾದ್ರೆ ಇದು ಸಬ್ಜೆಕ್ಟ್ ಬೇಡವಾ?
ನಿಮ್ಮ ಖರ್ಗೆ ಸಾಹೇಬ್ ಏನಾದ್ರು ಮಾತಾಡಿದ್ರ? Congress ಅವರು ಏನಾದ್ರು ರಾಜ್ಯಸಭೆಯಲ್ಲಿ ಈ ಮೊನ್ನೆ ಕಾವೇರಿ ಇಶ್ಯೂಸ್ ದೇವೇಗೌಡರು
ಸರ್, ಇವಾಗ ಸುಮ್ನೆ ಯಾಕೆ ಅದೆಲ್ಲ
ಕೌಜ ಶಿವನಿಂದ ಕೌಜಲಗಿ.
ಮಾತಾಡಿದಾರೆ ಹೇಳಿ ದಯಮಾಡಿ.
ಆಮೇಲೆ ಚರ್ಚೆ ಮಾಡೋಣ ಸರ್.
ಈಗ ಕೊಬ್ಬರಿ ಬಗ್ಗೆ ಬೇಡ, ಮತ್ತೆ
ಸುಮ್ಮನೆ ಯಾವ್ದೋ ವಿಷಯ
ಕೊಬ್ಬರಿ ಬಗ್ಗೆ ಮಾತಾಡ್ಲಿ ಸಾಕು.
ಮುಂದುವರ್ಸುವ.
ಆಯ್ತು, ಕೂತ್ಕೊಳ್ರಿ.
ಇದ್ಯಾವ್ದೋ ಇಲ್ಲಿ ಇದಕ್ಕೆ ಮುನಿಯಪ್ಪ ಸಾಹೇಬ್ರ ಪಾಪ ಅವ್ರ ಬಗ್ಗೆ ಗೌರವ ಐತೆ.
ಎಷ್ಟು ಹೇಳ್ತೀರಾ ರೀ ಅಶ್ವತ್ಥನಾರಾಯಣ ಅವರೇ? ಮಾತಾಡ್ಲಿ ಅವರು.
ದೇವೇಗೌಡರು ಮೊನ್ನೆ ಕಾವೇರಿ ಇಶ್ಯೂಸ್ ಮೇಲೆ
ಅದೇ
ರೇವಣ್ಣ ಅವರೇ,
ಮಾತಾಡು, ಯಾವ Congress ಅವ್ರು ಮಾತಾಡಿದ್ರು?
ನೀರಾವರಿ ಬಗ್ಗೆ ಮಾತಿ ನೀರಾವರಿ ಬೇಡಪ್ಪ.
ರೇವಣ್ಣ ಅವರೇ,
ಈಗ ಕೊಬ್ಬರಿ ಬಗ್ಗೆ
ನೀವು ಕೊಬ್ಬರಿ ಬಗ್ಗೆ
ಯಾರು ಕೇಳೋರಿಲ್ಲ.
ಮಾತಾಡ್ಲಿ ಅವರು. ನೀವೆಲ್ಲ ಕೇಳ್ತೀರಲ್ಲ, ಯಾಕೆ ಹೇಳ್ತೀರ?
ಇಲ್ಲಿ ಹೇಳ್ತಾವ್ರೆ ಈಗ ಸರ್.
ಎಲ್ಲದಕ್ಕೂ ಹೇಳ್ತೀರಾ ನೀವು? ಸ್ವಲ್ಪ ನೀವು ಬಿಡಿ ಸ್ವಲ್ಪ ಹೊತ್ತು.
ಈಗ ಈಗ
ನೀವೇ ಅರ್ಧ, ನಿಮ್ಮಿಂದಲೇ ಅರ್ಧ ಸಮಯ ಹಾಳಾಗ್ತಾ ಇರೋದು.
ಡಾಕ್ಟ್ರೆ ಒಂದ್ ಸ್ವಲ್ಪ ದಿನೇಶಣ್ಣ ಒಂದ್ ಸ್ವಲ್ಪ ಈಗ ಸರ್, ಸರ್ ಕೊನೆಗೆ ಇಷ್ಟೇ, ನನಗೇನು ಬೇಕಿಲ್ಲ ಸರ್.
ಅಶ್ವತ್ಥ ಕೂತ್ಕೊಳ್ಳಿ, ನೀವು ಯಾಕೆ ಪದೇ ಪದೇ ಅಡಚಣೆ ಮಾಡ್ತೀರಿ ನೋಡಿ.
ದಯಮಾಡಿ ಈ ರಾಜ್ಯದ ಉಪಮುಖ್ಯಮಂತ್ರಿಗಳು ಚುನಾವಣೆ ಸಂದರ್ಭದಲ್ಲಿ ಹೇಳವ್ರೆ, ಅವ್ರಿಗೆ ಉಳಿಸ್ಕೊಳ್ಳೋದಾದ್ರೆ ಅವ್ರ ಗೌರವ ಕಾಪಾಡಿ. ಉಪಮುಖ್ಯಮಂತ್ರಿಗಳು ಈ ರಾಜ್ಯದ ಬಾಕಿ Congress ಅಧ್ಯಕ್ಷರು, ಅವರ ಆಶ್ವಾಸನೆ ಬಂದು 24 ಗಂಟೆ ಒಳಗೆ ಮಾಡ್ತೀವಿ ಅಂತ ಇಲ್ಲಿ ಪೇಪರ್ ಕಟ್ಟಿಂಗ್ ಇದೆ, ಬೇಕಾದ್ರೆ ಅದು ಕಳಿಸ್ಕೊಡ್ತೀನಿ ನಿಮ್ಗೆ.
ಆಯ್ತು,
ನಾನು ಹೇಳೋದು ಯಾಕೆ ಅಂದ್ರೆ, ಇಲ್ಲ ಅಂದ್ರೆ ಸ್ವಾಮಿ ಮಾಡಕ್ಕಾಗಲ್ಲ.
ಆಮೇಲೆ ಎರಡನೇದು ಏನ್ ಗುರುಗಳೇ, ಅಧ್ಯಕ್ಷ, ಎರಡನೇ ವಿಷಯ ಈಗ ಸರ್
ನಾರಾಯಣ ಸ್ವಾಮಿ ಅವರೇ ಕೂತ್ಕೊಳ್ಳಿ. ನಾರಾಯಣ ಸ್ವಾಮಿ ಅವರೇ, ಷಡಕ್ಷರಿ ಕೂತ್ಕೊಳ್ಳ, ಮಾತಾಡಿ ಮುಗಿಸ್ತಾರೆ.
ಅಧ್ಯಕ್ಷ, ಪ್ರಧಾನಮಂತ್ರಿಗಳೇ
ತಡೀರಿ, ಆಯ್ತು, ಪೇಪರ್ ತೋರಿಸ್ತೀನಿ ನಿಮ್ಗೆ ಹೇಳಿರೋದು.
ಷಡಕ್ಷರಿ ಕೂತ್ಕೊಳ್ಳಿ, ಮಾತಾಡಿ ಮುಗಿಸ್.
ನಾನು ಹೇಳ್ತಾ ಇಲ್ಲ, ಅವ್ರು ಹೇಳಿರೋ ಪೇಪರ್ ತೋರಿಸ್ತಾ ಇದ್ದೀನಿ ನಿಮ್ಗೆ, ಆಯ್ತಾ?
ಈಗ ನಿಮ್ಗೆ ಪೇಪರ್ ಮುಖ್ಯವಾ ಕೊಬ್ಬರಿ ರೈತರು ಮುಖ್ಯ ಒಮ್ಮೆ ಬೇಗ ಹೇಳಿಬಿಡಿ.
ಅಲ್ಲ ಒಂದ್ ನಿಮಿಷ ಸರ್, ಇನ್ನೊಂದು ಸರ್ ದಯಮಾಡಿ ಒಂದ್ ಸ್ವಲ್ಪ ಇಷ್ಟೊತ್ತೆಲ್ಲ ಅವ್ರು ಮಾತಾಡೋದಕ್ಕೆ ನಾವು ಸುಮ್ಮನೆ ಕೂತಿಲ್ವಾ ಸರ್? ಈಗ ಅವರು ಸರ್, ಈಗ ಕೇಂದ್ರ ಸರ್ಕಾರದ ಮೇಲೆ ಹೇಳಿದ್ದಾರೆ, ನಾನು ಹೇಳ್ತೀನಿ ಕೇಂದ್ರ ಸರ್ಕಾರ ವಿಫಲವಾಗಿದೆ ಅಂತ.
ಮಾತಾಡಿದ್ದೆಲ್ಲ ಕೇಳ್ಕೊಂಡು ಸುಮ್ಮ ಕೂರಕ್ಕಾಗತ್ತೇನ್ರಿ?
ಅವರ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷ, ಅಲ್ಲಿ ವಿರೋಧ ಪಕ್ಷದ ನಾಯಕರು ಮಾತಾಡಿ, ಈ ರಾಜ್ಯದಲ್ಲಿ ಹಿಂಗಾಗ್ತಾ ಇದೆ, ನನ್ನ ರಾಜ್ಯ ಹಿಂಗ ರೈತರು ಹಾಳಾಗಿದ್ದಾರೆ, ಯಾಕೆ ಮಾತಾಡ್ಬಾರ್ದು?
ಈಗ ಏನ್ ರಾಜ್ಯಕ್ಕೆ ಬಳಸಲಿಕ್ಕೆ ಹೋಗಬೇಡಿ ಯಾರು ಕೂಡ. ರಾಜ್ಯಕ್ಕೆ ಮಾತಾಡಿ, ರೈತರ ಬಗ್ಗೆ ಮಾತಾಡಿ, ಈಗ ವಿಷಯ ಏನಾಗ್ಬೇಕಂತ ಹೇಳಿ.
ಕೇಂದ್ರ ಸರ್ಕಾರ ಒಬ್ಬ ರಾಷ್ಟ್ರೀಯ ವಿರೋಧ ಪಕ್ಷದ ನಾಯಕರು,
ಈಗ ಮಂತ್ರಿಗಳು ಉತ್ತರ ಕೊಡ್ತಾರೆ, ಮಂತ್ರಿಗಳು ಉತ್ತರ ಕೊಡ್ತಾರೆ,
ವಿರೋಧ ಪಕ್ಷದ ನಾಯಕ
ಅಧ್ಯಕ್ಷ, Karnataka ಜನತೆ
MP ಅವರಿದ್ದಾಗ ಇಲ್ಲ ಏನ್ ಮಾತಾಡೋರು ಹೇಳಿ.
ಮಂತ್ರಿ ಉತ್ತರ ಕೊಡಿ,
ಏ ರವೇಣ ಎದ್ದೇಳು.
ಮಂತ್ರಿ ಉತ್ತರ ಕೊಡ್ತಾರೆ, ಮಂತ್ರಿ ಉತ್ತರ ಕೊಡಿ ಈಗ.
ಸಭಾಧ್ಯಕ್ಷರೇ,
ಆಯ್ತು, ಮಂತ್ರಿ ಉತ್ತರ ಕೊಡ್ತಾರೆ,
ಬಿಡ್ರಿ, ರಾಜೀನಾಮೆ ಹಿಂದ್ರಗಡೆ ತಗೊಳಕತ್ತಿ.
ಅಧ್ಯಕ್ಷ, ನೆಕ್ಸ್ಟ್ ಸಬ್ಜೆಕ್ಟ್ ಹೋಗ್ಬಿಡಿ.
ಮಂತ್ರಿ ಉತ್ತರ ಕೊಡ್ತಾರೆ ಈಗ,
ಏ ಜಿಟಿ,
ಸಭಾಧ್ಯಕ್ಷ, ನಾವು ಸೈನ್ ಹಾಕೊಟ್ಟಿದೀವಿ, ಒಂದ್ 5 ನಿಮಿಷ ಅವಕಾಶ ಕೊಡಿ.
ಏ ಬಿಡಯ್ಯ.
ಮಂತ್ರಿ ಉತ್ತರ ಕೊಡಿ.
ಸಭಾಧ್ಯಕ್ಷರೇ,
ಏ ಸರ್,
ಮನೆ ಸಭಾಧ್ಯಕ್ಷರೇ, 5 ನಿಮಿಷ ಕೊಡಿ, ಸಹಿ ಹಾಕೊಟ್ಟಿದೀವಿ.
15,000 ಕೊಟ್ಟು ನಮ್ ರೈತ ಉಳಿಸಿ ಅಂತ ನಾನು ಮನವಿ ಮಾಡ್ತೀನಿ. ಬಾಲಕೃಷ್ಣ ಅವರು, ಕೃಷ್ಣಪ್ಪನವರು ಸೈನ್ ಹಾಕಿದ್ದಾರೆ ಇದಕ್ಕೆ ಜೀರೋವರೆಗೆ, ಅವ್ರಿಗೆ ಅವಕಾಶ ಕೊಡಿ.
ಎಷ್ಟು ಒತ್ತಾಯ ನಿಮ್ಗೆ ನೋಡಿದ್ರಲ್ಲ ನೀವೆಲ್ಲ, ಹೇಳಿದ್ದಾನೆ ಹೇಳ್ತೀರಿ, ಹೇಳಿದ್ದಾನೆ ಹೇಳ್ತೀರಿ.
ನೋಡ್ರಿ.